ಶವಗಳ ಹೂತಿಟ್ಟಂಥ ಕೇಸ್ ಧರ್ಮಸ್ಥಳದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ 13ನೇ ಪಾಯಿಂಟಲ್ಲಿ ಕಾರ್ಯಾಚರಣೆ ಆಗಬೇಕಾಗಿತ್ತು. ಆದರೆ ಇವತ್ತು ಶೋಧ ಕಾರ್ಯ ಆಗುವಂಥದ್ದು ಬಹುತೇಕ ಡೌಟು. ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಅದನ್ನು ಬಳಸಬೇಕು. ಅದನ್ನು ತರಲಿಕ್ಕೆ ಈಗಾಗಲೇ ಅಧಿಕಾರಿಗಳು ಯೋಚನೆ ಮಾಡಿದ್ದಾರೆ. GPR ಯಂತ್ರ ಈ ಒಳಗಡೆದೆಲ್ಲವನ್ನೂ ಕೂಡ ಸೋಸಿಬಿಡುತ್ತೆ, ಅದು ಏನೇನಿದೆ ಏನು ಎತ್ತ ಅಂತ ಹೇಳಿ ಅಂತ. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ, ಏನು 13ನೇ ಪಾಯಿಂಟಲ್ಲಿ ಇವತ್ತು
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಆಗುವಂಥದ್ದೇ ಡೌಟು ಅನ್ನುವಂಥ ಮಾತಿದೆ, ಏನು ಕಾರಣ ಏನು?
ರಂಗನಾಥ, ಸದ್ಯಕ್ಕೆ ಆ ಒಂದು ಪಾಯಿಂಟ್ಗೆ ಈಗ GPR ಯಂತ್ರಕ್ಕೆ ವೆಯ್ಟ್ ಮಾಡ್ತಾ ಇರುವಂಥದ್ದು. ಆ ಒಂದು ಪಾಯಿಂಟ್ನಲ್ಲಿ ಸಾಕಷ್ಟು ಹೆಣಗಳನ್ನು ಹೂತಾಕಿದ್ದೀವಿ ಅಂತ ಏನು ಆ ದೂರುದಾರ ಹೇಳಿರುವಂಥದ್ದು. ಸೊ ಅದಕ್ಕೋಸ್ಕರ GPR ಯಂತ್ರದ ಮೂಲಕ ಹುಡುಕಾಡುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ಈಗ SIT team ಕೂಡ ವೆಯ್ಟ್ ಮಾಡ್ತಾ ಇರುವಂಥದ್ದು. ಇದನ್ನು ತರಲಿಕ್ಕೆ ಎಲ್ಲ ರೀತಿಯ ವರ್ಕೌಟ್ಗಳು ಕೂಡ ನಡೀತಾ ಇದೆ. ನಿನ್ನೆ SIT ಮುಖ್ಯಸ್ಥ ಮೋಹಂತಿ ಇಲ್ಲೇ ಬಂದು ಬ್ಯಾಕ್ ಟು ಬ್ಯಾಕ್ ಮೀಟಿಂಗನ್ನು ಮಾಡಿದ್ದಂಥದ್ದು. ಮ್ಯಾರಥಾನ್ ಮೀಟಿಂಗ್ನಲ್ಲಿ ಸಾಕಷ್ಟು ಚರ್ಚೆ, ಇವತ್ತೇನೇನು ಮಾಡಬೇಕು, ಇನ್ನು 2-3 ದಿನ ನೀವು ಹೇಗಿರಬೇಕು, ಏನು ಮಾಡಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನನ್ನು ಕೊಟ್ಟೋಗಿದ್ದಾರೆ. ಸದ್ಯಕ್ಕೆ ಇವತ್ತು 13ನೇ ಪಾಯಿಂಟ್ನಲ್ಲಿ ಈ ಒಂದು ಶೋಧ ಕಾರ್ಯಾಚರಣೆ ನಡೆಯಲ್ಲ. ಇವತ್ತು ಆ ಒಂದು ಅನಾಮಿಕ ವ್ಯಕ್ತಿ ಕರ್ಕೊಂಡು ಇನ್ನೂ ಕೆಲವು ಕಡೆ ಮಾರ್ಕಿಂಗ್ ಮಾಡುವಂಥ ಸಾಧ್ಯತೆಗಳಿದೆ. ಈಗಾಗಲೇ ಏನು AC ಸೇರಿದಂತೆ ಯಾರ್ಯಾರು ಅಲ್ಲಿ ಹೋಗ್ತಾರೆ, ಆ ಒಂದು ಅಫಿಷಿಯಲ್ಸ್ ಯಾರ್ಯಾರು ಹೋಗ್ತಾರೆ, ಸಿಬ್ಬಂದಿಗಳು ಯಾರು ಹೋಗ್ತಾರೆ, ಅವರಿಗೆ ಮೀಟಿಂಗಿಗಂತೂ ಕರೆದಿದ್ದಾರೆ. ಅಂದರೆ SIT ಕಚೇರಿಗೆ, ಬೆಳ್ತಂಗಡಿ SIT ಕಚೇರಿಗೆ ಮೀಟಿಂಗಿಗಂತೂ ಕರೆದಿದ್ದಾರೆ. ಸೊ ಆ ಮೀಟಿಂಗ್ನಲ್ಲಿ ಏನು ಚರ್ಚೆ ಆಗುತ್ತೆ, ಇವತ್ತು ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.